ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಶಾಖನ ಕಾಪಾಡೋದು ಯಾರು, ವೈಶಾಖನ ಕಾಪಾಡೋಕೆ ಆಪದ್ ಬಾಂಧವರಾಗಿ ಬರೋದು ಯಾರಪ್ಪ, ಜೊತೆಗೆ ಮನೆಗೆ ಬರ್ತಿದ್ದಾರೆ ಹೊಸ ಅತಿಥಿ, ಏನಿದು ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಚಾರು ವೈಶಾಖ ವಿರುದ್ಧ ತಿರುಗಿ ಬಿದ್ದದಾಳೆ ಅನ್ನೋದು ವೈಶಾಖಕ್ಕೆ ಗೊತ್ತಾಗುತ್ತೋ, ವೈಶಾಖ ನಾಟಕ ಮಾಡ್ತಿದ್ಲು ಅನ್ನೋದು ಚಾರುಗೆ ಗೊತ್ತಾಯಿತು ಅನ್ನೋದು ವೈಶಾಖಕ್ಕೆ ಗೊತ್ತಾಯಿತು. ಆಗಲೇ ವೈಶಾಖ ಮಸ್ತಾಗಿ ಸ್ಕೆಚ್ ಹಾಕ್ಬಿಟ್ಲು. ಈ ಕಡೆ ಲಕ್ಷ್ಮಿ ಕಾ ಚಾರು ಅಂತೂ ವೈಶಾಖನ ಬದಲಾಯಿಸ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನೀನು ಕೆಟ್ಟ ಕೆಲಸ ಮಾಡೋದಕ್ಕೆ ಬಿಡುವುದಿಲ್ಲ, ನಿನಗೆ ಸರಿಯಾಗಿ ಬುದ್ಧಿ ಕಲಿಸಿ ನಿನ್ನ ಸರಿಯಾದ ಹಾದಿ ತರ್ತೀನಿ, ನಿನ್ನನ್ನು ಬದಲಾಯಿಸ್ತೀನಿ ಅಂದ್ಲು, ನಿನ್ನಿಂದ ಯಾವುದೇ ಕಾರಣಕ್ಕೂ ಕೂಡ ಅದು ಸಾಧ್ಯ ಇಲ್ಲ ಅಂತ ವೈಶಾಖ ಚಾಲೆಂಜ್ ಮಾಡ್ತಾಳೆ. ಜೊತೆಗೆ ಇಲ್ಲಿ ಚಾರು ಒಂದು ಎಕ್ಸಾಂಪಲ್ ಕೂಡ ಕೊಡ್ತಾಳೆ. ಯಾವುದೇ ಒಂದು ಸಕ್ಕರೆ ಬೇಕು ಅಂದರೂ ಕಬ್ಬಿಂದ ನಮಗೆ ಸಕ್ಕರೆ ಬರುವುದಿಲ್ಲ, ಕಬ್ಬನ್ನು ಪ್ರೋಸೆಸ್ ಮಾಡಿ ನಂತರನೇ ನಾವು ಸಕ್ಕರೆ ಮಾಡಬೇಕಾಗುತ್ತೆ. ಹಾಗೆ ನಿನ್ನನ್ನು ಬದಲಾಯಿಸೋಕ್ಕೂ ಸ್ವಲ್ಪ ಸಮಯ ತಗೊಳುತ್ತೆ ಅಷ್ಟೆ, ಆದರೆ ನಿನ್ನನ್ನು ಬದಲಾಯಿಸಿ ಬದಲಾಯಿಸ್ತೀನಿ, ಅದಕ್ಕೋಸ್ಕರನೇ ಮನೆಯವ್ರಿಗೆ ನಿನ್ನ ಮುಖ ಏನು ಅನ್ನೋದನ್ನು ಇನ್ನೂ ಕೂಡ ತೋರಿಸ್ಕೊಟ್ಟಿಲ್ಲ, ನೀನೇನಾದರೂ ಇನ್ನೂ ಕೂಡ ಬದಲಾಗಿಲ್ಲ, ಇಂಥ ಬುದ್ಧಿ ಕಲ್ತಿದ್ಯಾ ಅಂತ ಗೊತ್ತಾದರೆ ಮನೆಯವ್ರಿಗೆ ಎಲ್ರಿಗೂ ಕೂಡ ಆಘಾತವಾಗುತ್ತೆ, ಅವ್ರು ನೊಂದ್ಕೊಳ್ಳೋದು ನನಗೆ ಇಷ್ಟ ಇಲ್ಲ, ಹಾಗಾಗಿ ನಿನ್ನನ್ನು ಬದಲಾಯಿಸ್ತೀನಿ ಮನೆಗೆ ಬೇಕಾದಾಗ, ಮತ್ತು ಒಳ್ಳೆಯವಳಾಗಿ ಅಂತ ಚಾರು ಚಾಲೆಂಜ್ ಮಾಡ್ತಾಳೆ. ಇದೇ ಒಂದು ವಿಷಯವಾಗಿ ರುಕ್ಕು ಕೂಡ ವೈಶಾಖಗೆ ಅವಳ ಹಠ ನಿನ್ನ ಚಟ, ಹಠದ ಮುಂದೆ ಚಟ ಗೆಲ್ಲುತ್ತೆ, ಆದರೆ ನೀನು ಚಟ ಅದೇ ಅಂತ ಗೊತ್ತಾದಾಗ ಹಠಕ್ಕೆ ಹಿಡ್ದಿರೋ ಚಾರು ಬಿಟ್ಟು ಮನೆಯವ್ರಿಗೆ ನಿನ್ನ ಮುಖ ಹೇಳಿದ್ರೆ ಏನು ಮಾಡ್ತೀಯ ಅಕ್ಕ, ನಿನ್ನ ಮುಖವಾಡ ಕಳ್ಸಿಟ್ರೆ ಏನು ಮಾಡ್ತೀಯ ಅಂತ. ಅದಕ್ಕೆ ಇಲ್ಲಿ ವೈಶಾಖ ಅದಕ್ಕೆಲ್ಲ ಆಲ್ರೆಡಿ ಪ್ಲ್ಯಾನ್ ರೆಡಿ ಆಗಿದೆ, ಏನು ಯೋಚನೆ ಮಾಡಬೇಕಾಗಿಲ್ಲ. ಇವತ್ತು ಸೂತ್ರಪಾಲಕರು ಮನೆಗೆ ಬರ್ತಾರೆ ದೇವಸ್ಥಾನದಿಂದ. ಸೂತ್ರಪಾಲಕರು ಪ್ರತಿ ವರ್ಷ ಬರ್ತಾರೆ, ಬಟ್ ಇಲ್ಲಿಗೆ ಬರ್ತಕ್ಕಂಥದ್ದು ನಾನು ಹೇಳುವ ಸೂತ್ರಪಾಲಕರು ಅವ್ರ ಮೈ ಮೇಲೆ ದೆವ್ವ ಬರುತ್ತೆ, ದೇವರು ಬರುತ್ತೆ, ಬಟ್ ನಾನು ದೆವ್ವ ಬರೋ ಸೂತ್ರ ಪಾಲಕರನ್ನ ಕರೆಸ್ತೀನಿ, ಅವರು ಚಾವಟಿ ಏಟನ್ನು ಹೊಡೆದ ಇಲ್ಲಿ ಚಾರುನ ಬೆಂಕಿಗೆ ಹಾಕ್ತಾರೆ. ಬೆಂಕಿಯಲ್ಲಿ ಸುಟ್ಟೋಗ್ತಿರೋ ಚಾರುನ ಅಷ್ಟರಲ್ಲಿ ರಾಮಾಚಾರ್ಯರವರು ಬಂದು ಕಾಪಾಡ್ತಾರೆ. ಅಷ್ಟರಲ್ಲಿ ಅರ್ಧ ಬೆಂದು ಹೋಗಿರ್ತಾಳೆ, ಇನ್ನೇನು ನಾಟಕ ಮಾಡ್ತಾಳೆ, ಇನ್ನೇನು ಆಟ ಆಡ್ತಾಳೆ ನನ್ನ ಬದುಕಿನಲ್ಲಿ, ಅವಳು ಏನೂ ಕೂಡ ಇನ್ನು ಮಾಡ್ಕೊಳಕ್ಕಾಗೋದಿಲ್ಲ ನನಗೆ ಅಂತ ಹೇಳ್ತಿದ್ರೆ ಸುಪ್ಪಬಕ ನೀನು ಅಂತ ಹೇಳಿ ರುಕ್ಕು ಪ್ಲ್ಯಾನ್ಗೆ ಸಕ್ಕತ್ತಾಗಿ ಅಪ್ರಿಷಿಯೇಟ್ ಮಾಡ್ತಾರೆ. ತದನಂತರ ನೀನು ಒಂದು ಕೆಲಸ ಮಾಡು, ಸೂತ್ರಪಾಲಕರ ಹತ್ರ ಹೋಗಿದ್ದೆ ಚಾರು ಅನ್ನೋದನ್ನು ತೋರಿಸಿ, ಯಾಕಂದರೆ ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ನಾನು ಅವ್ರಿಗೆ ಯಾರು ಅಂತ ಗೊತ್ತಿಲ್ಲ, ಹಾಗಾಗಿ ಯಾರ ಮೇಲೆ ಅವರು ಅಟ್ಯಾಕ್ ಮಾಡಬೇಕು ಅನ್ನೋದನ್ನು ಹೋಗಿ ತೋರಿಸ್ಬಿಡು ಅಂತ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರ ರುಕು ರೆಡಿ ಆಗಿದ್ದಾಳೆ. ಅಷ್ಟರಲ್ಲಿ ಫೈನಲಿ ಹಬ್ಬದ ಸಂಭ್ರಮ ವಾತಾವರಣ ಎಲ್ಲ ಕೂಡ ಮನೆ ಮಾಡಿದ. ಸಂಜೆಯ ಒಂದು ರಾತ್ರಿಯ ಹಬ್ಬಕ್ಕೆ ಸುಗ್ಗಿಯ ಸಂಭ್ರಮ ರೆಡಿಯಾಗಿದ್ದವು. ಈ ಕಡೆ ಎಲ್ಲ ರೀತಿಯ ಶಾಸ್ತ್ರಗಳು ಮನ್ನಾ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಅದರ ನಡುವೆ ಇಲ್ಲಿ ಚಾರು ಕಳಶ ತೊಗೊಂಡು ಬರ್ತಿದ್ರೆ ಇಲ್ಲಿ ಜಾನಕಿ ಅಮ್ಮ ಚಾರು ಬಾಮ್ಮ ಅಂತಿದ್ದಾಗೆ ಅದನ್ನ ನೋಡಿದ ಕೋದಂಡವರು ನನ್ನ ಹೆಂಡತಿ ಅಲ್ವಾ ಮೊದಲನೇ ಸೊಸೆ ಮನೆಗೆ ಅಂದಮೇಲೆ ನನ್ನ ಹೆಂಡತಿಗೆ ತಾನೇ ಕಳಶ ಕೊಡಬೇಕು ಅಂದಾಗ ಸರಿ ಆಯಿತು ಕೋದಂಡ ಅಂತ ಹೇಳಿ ಚಾರು ಕೈಯಿಂದ ವೈಶಾಖಗೆ ಕಳಶ ಕೊಡಿಸ್ತಾರೆ. ಆದರೆ ನಡುವೆ ಸೂತ್ರಪಾಲಕರು ಬರ್ತಿದ್ದಾಗ ಈ ಕಡೆ ವೈಶಾಖ ಹೇಳಿದ್ಲು ಅಂತ ರುಕ್ಕು ಹೋಗಿದ್ದೆ, ಕಳಶ ತೊಗೊಂಡು ಬಾ ಅಂತ ಜಾನಕಿ ಅಮ್ಮ ಹೇಳಿದ ಮಾತು ಅವಳಿಗೆ ಕೇಳಿಸಿರುತ್ತೆ ರುಕ್ಕುಗೆ, ಚಾರು ಕಳಶ ತೊಗೊಂಡು ಬರ್ತಿದ್ದಾಳೆ ಅಂತ. ಅದೇ ಕಾರಣಕ್ಕೆ ಹೋಗಿದ್ದೆ, ಈಗ ನಿಮ್ಮನ್ನು ಯಾರು ಕರೆಸಿದಾರೋ ಅವ್ರ ಕಡೆಯವ್ರು ನಾನು, ನೀವು ಹೋಗಿದ್ದೆ ಈಗ ಕಳಶ ತೊಗೊಂಡು ಬರ್ತಾರಲ್ವ ಅವರನ್ನು ನೀವು ಬೆಂಕಿಗೆ ಹಾಕಬೇಕಾಗಿರೋದು ಅನ್ನೋ ವಿಷಯನ ಹೇಳ್ತಾರೆ. ಫೈನಲಿ ಇಲ್ಲಿ ರುಕ್ಕು ಜ್ಯೂಸ್ ಮಾಡೋಕೆ ಅಂತ ಅಡುಗೆ ಮನೆಗೆ ಹೋಗ್ತಾರೆ. ತದನಂತರ ಕಳಶ ತೊಗೊಂಡು ಬರೋದು ವೈಶಾಖ ಆಗಿರೋದ್ರಿಂದ ಆ ಸೂತ್ರಪಾಲಕರು ಅನ್ಕೋತಿದ್ದಾರೆ ವೈಶಾಖನ ಅಟ್ಯಾಕ್ ಮಾಡಬೇಕು ಅಂತ. ಹಾಗಾಗಿ ಈ ಒಂದು ಆಚರಣೆ ನನಗೆಲ್ಲೂ ನೋಡೇ ಇಲ್ಲ, ಈ ರೀತಿ ವಿಚಿತ್ರ ಆಚರಣೆನ ಅಂತ ಹೇಳಿ ಚಾರು ಕೇಳ್ತಿದ್ರೆ, ಹೌದು ದೇವಸ್ಥಾನದಿಂದ ಸೂತ್ರಪಾಲಕರು ಅಂತ ಬರ್ತಾರೆ, ಅವರು ವರ್ಷ ಪೂರ್ತಿ ದೇವಸ್ಥಾನ ಕಾಯ್ತಿರ್ತಾರೆ. ತದನಂತರ ಸುಗ್ಗಿ ಹಬ್ಬದ ದಿನ ಮನೆ ಮನೆಗೆ ಬಂದು ನಾವೇನಾದರೂ ತಪ್ಪು ಮಾಡಿದರೆ ಅಲ್ಲಿ ಎಚ್ಚೆತ್ತು ಕೊಡಿಸ್ತಾರೆ ನಮ್ಮನ್ನು. ಜೊತೆಗೆ ಅಲ್ಲಿ ಒಬ್ಬರು ಬೈ ಮೇಲೆ ದೇವರು ಬರುತ್ತೆ, ಆ ದೇವರು ಬಂದವರು ನಮ್ಮ ತಪ್ಪನ್ನು ಏನಾದರೂ ನಡೆದಿದ್ರೆ ಅದನ್ನು ಎತ್ತು ತೋರಿಸಿ ಬುದ್ಧಿ ಹೇಳ್ತಾರೆ, ಬುದ್ಧಿ ಕಲಿಸ್ತಾರೆ ಅಂತ ರಾಮಾಚಾರಿ ಹೇಳ್ತಾರೆ. ತದನಂತರ ಅವರ ಒಂದು ಆಚರಣೆ ಶುರುವಾಗುತ್ತೆ. ಈ ಕಡೆ ಚಾರು ಸುತ್ತ ಸುತ್ತುತ್ತಿದ್ದಾರೆ ಸುತ್ತುತ್ತಿದ್ದಾರೆ, ಡ್ಯಾನ್ಸ್ ಮಾಡ್ತಿದ್ದಾರೆ, ವಿಚಿತ್ರ ನಡವಳಿಕೆಗಳು, ಕಪ್ಪು ಮನುಷ್ಯರು. ಈ ಕಡೆ ವೈಶಾಖ ಮುಗಿತು ಕಣೆ ಚಾರು ನಿನ್ ಕತೆ, ಇವತ್ತು ಅರ್ಧಂಬರ್ಧ ಬೇಯೋದೇ ನೀನು ಅಂತ ಹೇಳ್ತಿದ್ರೆ ಇತ್ತ ಕಡೆ. ತದನಂತರ ಎಲ್ಲ ಸುತ್ತು ಬರ್ಕೊಂಡು ಬರ್ಕೊಂಡು ಬಂದಿದ್ದೆ, ವೈಶಾಖ ಸುತ್ತ ಸುತ್ತುತ್ತಿದ್ದಾರೆ ಸುತ್ತುತ್ತಿದ್ದಾರೆ. ವೈಶಾಖ ಅನ್ಕೋತಾಳೆ, ಓ ಅನುಮಾನ ಬರಬಾರ್ದು ಅಂತ ಈ ರೀತಿ ನನ್ನ ಸುತ್ತ ಕೂಡ ಸುತ್ತುತ್ತಿರ್ಬೋದು ಅಂತ. ಬಟ್ ಕ್ಷಣಕ್ಕೆ ಶುರುವಾಗುತ್ತೆ ವೈಶಾಖಗೆ ಚಡಿ ಏಟು ಚಾಟಿ ಏಟು, ಮೈ ಗಾಡ್, ಬೀಸ್ತಿದ್ದಾರೆ ಬೀಸ್ತಿದ್ದಾರೆ ಬೀಸ್ತಿದ್ದಾರೆ. ಅಷ್ಟರಲ್ಲಿ ಜಾನಕಿ ಅಮ್ಮ ನೋಡ್ಬಿಡ್ತಾರೆ, ಏನದು ರಾಮಾಚಾರಿ ಏನಾಗ್ತದೆ ನೋಡು ಅಂದ ತಕ್ಷಣ ರಾಮಾಚಾರಿ ಕೋದಂಡವರು ಎಲ್ಲರೂ ಕೂಡ ನೋಡ್ತಿದ್ದಾರೆ, ಶಾಕ್ ಆಗ್ತಿದ್ದಾರೆ. ಆ ಕಡೆ ರುಕ್ಕು ತಿರುಗಿ ನೋಡಿದ್ರೆ ಇಲ್ಲಿ ಚಾರು ಬಂದಿದ್ದೆ, ರುಕ್ಕು ಅಲ್ಲಿ ನೋಡು ಅಂತಿದ್ದಾಗೆ ಈ ಕಡೆ ಚಾರು ನೀನು ಇಲ್ಲಿದ್ಯಾ ಅನ್ಕೊಂಡು ಅಲ್ಲಿ ನೋಡಿದ್ರೆ ವೈಶಾಖಗೆ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ವೈಶಾಖ ಹಾಕಂಗೆ ಹೊಡಿತಿದ್ದಾರೆ ಹೊಡಿತಿದ್ದಾರೆ ಅಂತ ರುಕ್ಕು ಕುಕ್ಕೋತಿದ್ದಾಳೆ. ಚಾರುಗೆ ಅನುಮಾನ ಬರುತ್ತೆ ಒಂದು ಕ್ಷಣ, ಏನಿದು ರುಕ್ಕು ಯಾಕೆ ಅವಳು ಕುಕ್ಕೋತಿರೋದು ನೋಡಿದ್ರೆ ಏನೋ ವೈಶಾಖ ಅಕ್ಕನ ಜೊತೆ ಇರ್ಬೋದಲ್ಲ ಅನ್ನೋ ಅನುಮಾನ ನಮ್ಗೆ ಕಾಣಿಸುತ್ತೆ ಅವ್ರನ್ನ ನೋಡಿದ್ರೆ, ಬಟ್ ಅದನ್ನು ತೋರಿಸೋದಿಲ್ಲ. ತದನಂತರ ಈ ಕಡೆ ಹೊಡೆದು ಹೊಡೆದು ಬೆಂಕಿಗೆ ನೂಕೇ ಬಿಡ್ತಾರೆ ಸೂತ್ರಪಾಲಕರು. ಅಶ್ ಅಷ್ಟರಲ್ಲಿ ರಾಮಾಚಾರಿ ಕೋದಂಡವರು ಅಯ್ಯೋ ಅಂತ ಕಿರ್ಚ್ಕೋತಿದ್ರೆ ಈ ಕಡೆ ತಿರುಗಿ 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 ಬೆಂಕಿಗೆ ಬೀಳಬೇಕು. ಅಷ್ಟರಲ್ಲಿ ಚಾರು ಆಪದ್ ಬಾಂಧವಳಾಗಿ ಬಂದು ವೈಶಾಖನ ಕಾಪಾಡಿ ಬಿಡ್ತಾರೆ. ತದನಂತರ ಈ ಕಡೆ ಕಟ್ ಮಾಡಿ ನೋಡಿದ್ರೆ ವೈಶಾಖ ಕೈ ಕಾಲಿಗೆಲ್ಲ ಆಯಿಂಟ್ಮೆಂಟ್ ಹಾಕೋತಿದ್ರೆ ರುಕ್ಕು ಬರ್ತಾರೆ. ರುಕ್ಕು ಬಂದಿದ್ದೆ, ಅಕ್ಕ ತಗೋ ಆಯಿಂಟ್ಮೆಂಟ್ ಅಂದಾಗ ಯಾರಿಗೆ ಬೇಕು ಆಯಿಂಟ್ಮೆಂಟು, ಏನೇ ಹೇಳಿದೆ ಏನೇ ಮಾಡಿದ್ಯಾ ನೀನು ಅಂದಾಗ ಅಕ್ಕ ನಾನು ಕರೆಕ್ಟಾಗೇ ಹೇಳಿದೆ ಅಕ್ಕ, ಕಳಶ ತೊಗೊಂಡು ಬರೋರಿಗೆ ಚಡಿ ಹಿಟ್ಟನ್ನು ಬೀಸಿ ಬೆಂಕಿಗೆ ತಳ್ಳಿ ಅಂತ ಅಂದಾಗ ಕಳಶ ಯಾರು ತೊಗೊಂಡು ಬಂದರು ಅಂತ ಗೊತ್ತಾ, ನಾನು ತೊಗೊಂಡು ಬಂದಿದ್ದು ಅಂದಾಗ ಅಕ್ಕ ಚಾರು ತಾನೇ ತೊಗೊಂಡು ಬರಬೇಕಿದ್ದಿತ್ತು, ಅದಕ್ಕೆ ನಾನು ಹೇಳ್ದೆ. ಆಮೇಲೆ ಹೆಸರು ಹೇಳೋದು ಸಿಕ್ಕಾಕೊಂಡ್ರೆ ಏನು ಮಾಡೋದು ಅಂತ ಅಂದಾಗ ಅಯ್ಯೋ ನನ್ನ ಗಂಡ ಮೊದಲನೇ ಸೊಸೆ ಕಳಶ ತೊಗೊಂಡು ಹೋಗಬೇಕು ಅಂತ ಅವ್ಳು ತೊಗೊಂಡು ಹೋಗಿದ್ದನ್ನು ನನಗೆ ಕೊಟ್ಟರು, ನಾನು ಕೂಡ ಅದರಿಂದ ಗೌರವ ಅಂತ ಅಂದ್ಕೊಂಡು ತೊಗೊಂಡು ಬಂದೆ ಅಂದಾಗ ನೋಡಿದಾಗ ಗೌರವಕ್ಕೋಸ್ಕರ ಇವತ್ತು ಪೆಟ್ಟು ಮಾಡ್ಕೊಂಡು ಕೂತಿದ್ಯಾ ನೀನು ಅಂತ ಹೇಳ್ತಿದ್ದಾರೆ. ಇಲ್ಲ, ನನಗೆ ಮಾಡಿರೋ ಹತ್ತು ಪಟ್ಟು ಅವಳಂಗೆ ಮಾಡಿದೆ ಮಾತ್ರ ನಾನಂತೂ ಇರೋದಿಲ್ಲ ಅಂತ ವೈಶಾಖ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಅಕ್ಕ ತಗೋ ಅಕ್ಕ ಅಂತ ಹೇಳಿ ಆಯಿಂಟ್ಮೆಂಟನ್ನು ಕೊಡ್ತಾರೆ. ತದನಂತರ ಆ ಕಡೆ ನಿಜವಾಗ್ಲೂ ಕೂಡ ಏನೆಲ್ಲ ಆಗೋಯ್ತಮ್ಮ, ನಿಜವಾಗ್ಲೂ ಯಾಕೆ ಸೂತ್ರಪಾಲಕರು ಆ ರೀತಿ ನಡ್ಕೊಂಡ್ರು, ಎಂದು ಕೂಡ ಆ ರೀತಿ ನಡ್ಕೊಂಡವ್ರು ಅಲ್ವಲ್ಲ ಅವರು ಅಂತ ಕೇಳ್ತಿದ್ರೆ, ಜೊತೆ ಕೇಳಿದ್ರು ಏನೂ ಹೇಳದೆ ಹೋಗ್ಬಿಟ್ರಲ್ಲ ಅಂತ ಹೇಳ್ತಾರೆ. ನನಗೆ ವೈಶಾಖ ಗೊತ್ತಿದ್ದು ಮಾಡಿದ್ಲು, ಗೊತ್ತಿದ್ದೆ ಮಾಡಿದ್ಲು, ಆದರೆ ಈ ಮನೆಗೆ ಕೆಳಗೆ ಮಾಡಿದ್ ನಿಜ ಅಲ್ವಾ, ಅದೇ ಕಾರಣಕ್ಕೆ ಈ ರೀತಿ ಆಗಿರ್ಬೋದು ಅಂತ ಅನಿಸುತ್ತೆ ಅಂತ ಜಾನಕಿಯಮ್ಮ ಹೇಳ್ತಾರೆ. ತದನಂತರ ಬೆಳಗ್ಗೆ ಆಗುತ್ತೆ. ಆಲ್ರೆಡಿ ಕೃಷ್ಣ ಮತ್ತು ನಾರಾಯಣಾಚಾರ್ಯಗಳು ಎಲ್ಲರೂ ಕೂಡ ಮನೆಗೆ ಬಂದಿದ್ದಾರೆ. ನಾರಾಯಣಾಚಾರ್ಯಗಳು ಮನೆಗೆ ಬರ್ತದಾಗೆ ಫುಲ್ ಖುಷಿಯಾಗಿದ್ದಾರೆ, ಜೋಶಾಗಿದ್ದಾರೆ. ನನ್ನ ಗುರುಗಳು ಮನೆಗೆ ಬರ್ತಿದ್ದಾರೆ, ಇಷ್ಟು ದಿನ ಅವರ ಪಾದ ಸೇವೆ ಮಾಡೋದಕ್ಕೆ ಕಾಯ್ತಿದ್ದೆ, ಮನೆಗೆ ಬರಲಿ ಅಂತ ಕಾಯ್ತಿದ್ದೆ, ಆದರೆ ಇವತ್ತು ನಮ್ಮ ಮನೆ ಗುರುಗಳು ಬರ್ತಿದ್ದಾರೆ. ಅವ್ರು ಬರಬೇಕಾದ್ರೆ ಏನೇನು ಅಡುಗೆ ಮಾಡಬೇಕು, ಅವ್ರಿಗೆ ಏನೇನು ಇಷ್ಟ ಆಗುತ್ತೆ, ಹೇಗೆ ಮಾಡಬೇಕು ಎಲ್ಲ ಕೂಡ ಗೊತ್ತದೆ ಅಲ್ವಾ ಜಾನಕಿ. ಎಲ್ಲವನ್ನೂ ಕೂಡ ಕರೆಕ್ಟಾಗಿ ಮಾಡೋ, ಅವ್ರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅವ್ರ ಜೊತೆ ಇನ್ನೊಬ್ಬರು ಕೂಡ ಬರ್ತಿದ್ದಾರೆ, ಅವ್ರಿಗೆ ಒಂಚೂರು ಹೆಚ್ಚು ಕಡಿಮೆ ಆದರೂ ಕೋಪಿಷ್ಟರು ಅಂತ ಗೊತ್ತದೆ ಅಲ್ವಾ, ಏನು ಬೇಕಿದ್ರೂ ಮಾಡಿಬಿಡ್ತಾರೆ. ತುಂಬ ಜಾಗರೂಕತೆಯಿಂದ ಮಾಡಬೇಕು ಅಂದಾಗ ಖಂಡಿತ ರೀ ಅಂತ ಹೇಳ್ತಾರೆ. ಜೊತೆಗೆ ಕೃಷ್ಣ ಮತ್ತು ಕೋದಂಡ ಚಾರು ಕೂಡ ಇದ್ದಾರೆ. ರುಕ್ಕು ಎಲ್ಲವನ್ನೂ ಕೂಡ ಕೇಳಿಸ್ಕೊತಿದ್ದಾಳೆ. ತದನಂತರ ಇಲ್ಲಿ ಜಾನಕಿ ಅಮ್ಮ, ನಾನು ಇಷ್ಟು ವರ್ಷ ಮಾಡ್ತೀನಿ, ನಮ್ಮ ಚಾರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಅವಳು ಏನೇ ಮಾಡಿದ್ರು ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಅವಳೇ ಮಾಡಲಿ ಆಯಿತಾ, ಅವಳು ಏನೂ ಕೂಡ ತಪ್ಪು ಮಾಡೋದಿಲ್ಲ ಅಂದಾಗ ಖಂಡಿತವಾಗ್ಲೂ ಅಂತ ನಾರಾಯಣಾಚಾರ್ಯಗಳು ಒಪ್ಕೋತಾರೆ. ಇದರಿಂದ ರುಕ್ಕುಗೆ ಕೋಪ ಬರುತ್ತೆ. ವೈಶಾಖ ಹತ್ರ ಹೋಗಿದೆ, ಏನಕ್ಕ ತಿನ್ಕೊಂಡು ಕೂತಿದ್ಯಲ್ಲ ನೀನು ಅಂದಾಗ ಡ್ರೈ ಫ್ರೂಟ್ಸ್ ಕಣೆ ಸಖತ್ತಾಗಿರುತ್ತೆ, ಅದಕ್ಕೆ ತಿಂತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಏನಕ್ಕ ಇದು, ನಿನ್ನ ಕಾಲ್ಗೆ ಚಾವಟಿ ಏಟು ಬಿದ್ದಾಗಿಂದ ಅಂತೂ ನೀನು ತುಂಬ ಬದಲಾಗ್ಬಿಟ್ಟಿದ್ಯಾ ಅಕ್ಕ ಅಂತ ಹೇಳ್ತಿದ್ದಾರೆ. ಏನೇ ಅದರಲ್ಲಿ ಅಂದಾಗ ನೋಡು ಗುರುಗಳು ಮನೆಗೆ ಬರ್ತಿದ್ದಾರೆ, ಚಾರುಗೆ ಅಡುಗೆ ಕೆಲಸ ವಹಿಸಿದ್ರು ಗೊತ್ತಾ ಅಂದಾಗ ಅಡುಗೆ ಚೆನ್ನಾಗಿ ಮಾಡ್ತಾಳೆ, ಮಾಡಲಿ ಬಿಡು, ಎಲ್ಲ ಗುರುಗಳು ಬರ್ತಾರೆ, ಸಖತ್ತಾಗಿ ತಿನ್ನೋಣ ಅಂತ ಹೇಳ್ತಿದ್ರೆ ನೀನು ಬರೀ ಇದನ್ನೇ ಯೋಚನೆ ಮಾಡ್ತಿದ್ಯಾ ಅಲ್ವಾ, ನಿನಗೇನು ಕೂಡ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಾನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ, ಖಂಡಿತವಾಗ್ಲೂ ನಾವಿಲ್ಲಿ ಯಾಕಿದ್ದೀವಿ ಇಲ್ಲೋ ಈ ಮನೆ ಸರ್ವನಾಶ ಮಾಡೋದಕ್ಕೆ, ಎಲ್ಲ ಮನಸ್ಸುಗಳನ್ನ ಛಿದ್ರ ಛಿದ್ರ ಮಾಡೋದಕ್ಕೆ, ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಬಂದಿದ್ದೆ ಜಾನಕಿ ಅಮ್ಮನ ಹತ್ರ ಮತ್ತು ಮಾವನ ಹತ್ರ, ನೀವೇನೂ ಅಂದ್ಕೊಳ್ಳಿಲ್ಲ ಅಂದರೆ ನಾನು ಅಡುಗೆ ಮಾಡಲಾ ಅಂತ ಕೇಳ್ತಾರೆ. ಈ ಕಡೆ ಚಾರು ಕೂಡ ಇದ್ದಾಳೆ. ಚಾರು ಅಂತೂ ನಾನು ಹೆಲ್ಪ್ ಮಾಡ್ತೀನಿ ಖಂಡಿತವಾಗ್ಲೂ, ರುಕ್ಕುನೇ ಅಡುಗೆ ಮಾಡಲಿ ಅನ್ನೋದಂತೂ ನಿಜ. Because ಇಲ್ಲಿ ಏನೋ ಒಂದು ಸ್ಕೆಚ್ ಹಾಕ್ಕೊಂಡಿದ್ದಾಳೆ ರುಕ್ಕು. ಹಾಗಾದರೆ ಏನಾಗ್ಬೋದು ಮುಂದೆ? ಅತ್ತ ಕಡೆ ಚಾರು ಕೂಡ ವೈಶಾಖನ ಬದಲಾಯಿಸ್ತೀನಿ ಅಂತ ಹೇಳಿ ವೈಶಾಖ ಹತ್ರ ಹೋಗಿದ್ದೆ. ಪಣ ತೊಟ್ಟು ನಿನ್ನನ್ನು ಕಾಪಾಡಿದ್ದೆ ನಾನು, ನಿನ್ನ ಬದಲಾಯಿಸಬೇಕು ಅಂತ, ನೀನು ಸುಟ್ಟೋಗೋದಲ್ಲ ನಂಗೆ ಬೇಕಾಗಿರೋದು, ನಿನ್ನ ಕೆಟ್ಟತನ ಸುಟ್ಟೋಗೋದು ಅಂತ ಹೇಳ್ತಾರೆ. ಈ ಕಡೆ ರುಕ್ಕು ಮತ್ತೆ ಚಾರು ಮೇಲೆ ಅಟ್ಯಾಕ್ ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಗುರುಗಳ ಆಗಮನದೊಂದಿಗೆ ಕತೆಗೆ ಮಹಾ ತಿರುವು ಸಿಗೋದ್ರ ಜೊತೆಗೆ ಕತೆ ಯಾವ ರೀತಿಯ ಟ್ವಿಸ್ಟ್ ತಗೊಳುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿ.